ನಮಸ್ತೆ. ಏಪ್ರಿಲ್ ತಿಂಗಳು ಹುಟ್ಟಿದವರ ಗುಣ ಭವಿಷ್ಯ. ನಿಶ್ಚಲ, ದೃಢ ಸಂಕಲ್ಪ, ಆತ್ಮವಿಶ್ವಾಸ, ಅತ್ಯುತ್ತಮ ಸಂಘಟನಾ ಶಕ್ತಿ ಹೊಂದಿದವರು. ಸೇನೆ, ಬೃಹತ್ ಉದ್ಯಮಿ, ಭಾರಿ ಯೋಜನೆಗಳಲ್ಲಿ ಯಶಸ್ವಿಯಾಗ್ತೀರಾ. ಆದರೆ ಸಾಂಸಾರಿಕ ತೊಂದರೆ ಇರುತ್ತೆ. ವಿಶೇಷ ಗುಣ ಲಕ್ ಏನೆಂದರೆ ದುರಂತ, ಗಾಯ, ಮರಣದ ಅಪಾಯವಿಲ್ಲ, ಅಂದರೆ ಅದರಿಂದ ಪಾರಾಗುತ್ತೀರಾ. ರಾಹು ಮತ್ತು ಮಂಗಳ ಕುಜ ಲಕ್ಷಣದಿಂದ ಹುಟ್ಟು ಹೋರಾಟಗಾರರು, ತುಂಬ ಎನರ್ಜಿ ಇರುತ್ತದೆ. ತುಂಬ ಯೋಚನೆ ಮಾಡಬೇಡಿ, ವಿಚಾರ ಮಾಡುವುದನ್ನು ಬಿಟ್ಟು ಬಿಡಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ತಿಳಿಯಿರಿ. ಇಲ್ಲದಿದ್ದರೆ ತಲೆಗೆ, ಮೆದುಳಿಗೆ ಸಂಬಂಧಿಸಿದ ಕಾಯಿಲೆ ಬರಬಹುದು, ಕಣ್ಣಿನ ತೊಂದರೆ, ತಲೆಗೆ ಪೆಟ್ಟಾಗಬಹುದು, ಮುಖಕ್ಕೂ ಪೆಟ್ಟಾಗಬಹುದು, ಬೆಂಕಿಯಿಂದ ಅಪಾಯವಿದೆ. ಓಂ ಹೀಂ ದುಂ ದುರ್ಗಾಯ ನಮಃ ಎಂದು ಜಪಿಸಿ. ಆತ್ಮೀಯರ ಪ್ರೀತಿ ವಿಶ್ವಾಸಕ್ಕಾಗಿ ಹಂಬಲಿಸುತ್ತಿದ್ದೀರಿ, ಸಿಗದಿದ್ದಾಗ ನಿರಾಶೆಗೊಳ್ಳುತ್ತೀರಿ. ಆದರೆ ಅಸಾಧ್ಯವಾದ ಕಾರ್ಯ ನಿಮಗೆ ಯಾವುದೂ ಇಲ್ಲ. ಧೈರ್ಯವಾಗಿ ಮಾತನಾಡಿ ವೈರಿಗಳನ್ನು ಕಟ್ಟಿಕೊಳ್ಳುತ್ತೀರಾ. ಜೀವನದಲ್ಲಿ ಒಳ್ಳೆಯ ಸ್ಥಾನಮಾನ, ಹಣ ಗಳಿಸಿ ಯಶಸ್ವಿ ಆಗುತ್ತೀರಾ. ನಿಮಗೆ ಮದುವೆ ಆಗುವುದಾದರೆ 20 ಮಾರ್ಚಿಂದ 20 ಏಪ್ರಿಲ್ ಹುಟ್ಟಿದವರನ್ನು ಆಗಬಹುದು, ಅಥವಾ 20 ಜುಲೈಯಿಂದ 20 ಆಗಸ್ಟು, 20 ನವೆಂಬರಿಂದ 20 ಡಿಸೆಂಬರ್ ಒಳಗೆ ಹುಟ್ಟಿದವರನ್ನು ಮದುವೆ ಆಗಬಹುದು. ಒಳ್ಳೆಯ ಕಲರ್ಗಳೆಂದರೆ ಕ್ರೀಮ್, ಪಿಂಕ್, ರೋಸ್, ಹಳದಿ ಒಳ್ಳೆಯ ಕಲರು, ಅದನ್ನು ಹಾಕಿಕೊಳ್ಳಿ. ಕೈಗೆ ಹವಳ ಅಥವಾ ಮುತ್ತು ಹಾಕಬಹುದು.